Voice of Kannadiga News, pulse of the public.
ಉದ್ಯೋಗ ಖಾತ್ರಿ ಯೋಜನೆ ಹಗರಣಗಳ ಸುದ್ದಿ ಸರ್ವೇ ಸಾಮಾನ್ಯ ಆಗಿರುವ ಹೊತ್ತಿನಲ್ಲಿಯೇ ಉದ್ಯೋಗ ಖಾತ್ರಿ ಮಾಹಿತಿ ನೀಡುವ ಮಾದರಿಯಲ್ಲಿಯೇ ಲಕ್ಷಾಂತರ ರೂಪಾಯಿ ಗೋಲ್ಮಾಲಾಗಿರುವ ಪ್ರಕರಣ ಜಿಲ್ಲೆಯಲ್ಲಿ ಬೆಳಕಿಗೆ ಬಂದಿದೆ. ಹಾಸನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಅಕ್ರಮ ಬಯಲಿಗೆ ಬಂದಿದೆ. 2022-23ನೇ ಸಾಲಿನಲ್ಲಿ ಜನರಿಗೆ ನರೇಗಾ ಕೆಲಸದ ಬಗ್ಗೆ ಮಾಹಿತಿ ನೀಡುವ ಸಲುವಾಗಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತಲಾ ಎರಡು ಗೋಡೆ ಬರಹ ಬರೆಸಲು ಅರ್ಹ ಏಜೆನ್ಸಿಗಳಿಗಾಗಿ ಟೆಂಡರ್ ಕರೆಯಲಾಗಿತ್ತು. ಟೆಂಡರ್ ಪ್ರಕಟಣೆ ಅನುಸಾರ 4 ಬೈ 5 ಅಡಿ ಅಳತೆಯಲ್ಲಿ ಗುಣಮಟ್ಟದ 5 ವರ್ಷ ಬಾಳಿಕೆ ಬರುವ ಗೋಡೆ ಬರಹ ಮಾಡಲು ಪ್ರಕಟಣೆಯಲ್ಲಿ ತಿಳಿಸಲಾಗಿತ್ತು. ಸ್ಥಳೀಯ ಗೋಡೆ ಬರಹ ಕಲಾವಿದರಿಗೆ ಇದರಿಂದ ಉದ್ಯೋಗ ಒದಗಿಸಿದಂತಾಗುತ್ತಿತ್ತು ಮತ್ತು ಅದು ದೀರ್ಘಾವಧಿಗೆ ಉಳಿಯುತ್ತಿತ್ತು. ಆದರೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮತ್ತು ಏಜೆನ್ಸಿ ಹೊಂದಾಣಿಕೆಯಿಂದ ಗೋಡೆ ಬರಹದ ಮಾರ್ಗಸೂಚಿ ಉಲ್ಲಂಘಿಸಿ ಮಾಹಿತಿಗಳ ಸ್ಟಿಕ್ಕರ್ ಮುದ್ರಿಸಿ ಗ್ರಾಮ ಪಂಚಾಯಿತಿಗಳ ಗೋಡೆಗಳ ಮೇಲೆ ಅಂಟಿಸಲಾಗಿದೆ. ಹೀಗೆ ಜಿಲ್ಲೆಯಾದ್ಯಂತ ನಿಯಮ ಉಲ್ಲಂಘಿಸಿ ಅಂಟಿಸಲಾದ ಸ್ಟಿಕ್ಕರ್ಗಳು ಎರಡೇ ದಿನಗಳಲ್ಲಿ ಕಿತ್ತು ಹೋಗಿವೆ. ಇಲ್ಲವೇ ಮಾಸಿದಂತಾಗಿ ಮಾಹಿತಿ ಕಣ್ಮರೆಯಾಗಿದೆ ಎಂದು ದೂರುತ್ತಾರೆ ಹೆಸರು ಹೇಳಲು ಇಚ್ಛಿಸದ ಓರ್ವ ಕಲಾವಿದರು. ಈ ಹಿಂದೆ ನರೇಗಾ ಯೋಜನೆಯಡಿ ಜಾಗೃತಿ ಮೂಡಿಸಲು ಎಲ್ಲ ಗ್ರಾಮ ಪಂಚಾಯಿತಿಗಳಿಗೂ ಎಲ್ಇಡಿ 10 ಖರೀದಿಸಿದ್ರು. ಆದರೆ ಸ್ಥಳೀಯ ಪಂಚಾಯಿತಿಗಳಲ್ಲಿ ಬಳಕೆ ತಿಳಿಯದೆ ಅವು ಮೂಲೆ ಸೇರಿದ್ದು ಈಗ ಇತಿಹಾಸ. ಈಗ ಇದೇ ಸಾಲಿಗೆ ಐಇಸಿ ಚಟುವಟಿಕೆಯಡಿಯಲ್ಲಿ ಗೋಡೆ ಬರಹದ ಬದಲು ಸ್ಟಿಕ್ಕರ್ ಹಚ್ಚಿ ಅಂದಾಜು 10 ಲಕ್ಷ ರೂಪಾಯಿ ವಂಚಿಸಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಪಂಗನಾಮ ಹಾಕಲಾಗಿದೆ. ಸದರಿ ವೆಚ್ಚದ ಬಿಲ್ಗಳನ್ನು ತಡೆ ಹಿಡಿದು ತನಿಖೆ ನಡೆಸಬೇಕು ಮತ್ತು ತಪ್ಪಿತಸ್ಥ ಅಧಿಕಾರಿಗಳು ಶಿಕ್ಷೆ ನೀಡಬೇಕೆಂದು ಸಾರ್ವತ್ರಿಕವಾಗಿ ಆಗ್ರಹಿಸಲಾಗಿದೆ. ಕಳೆದ 8-9 ವರ್ಷಗಳ ಹಿಂದೆ ಹಾಸನ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉದ್ಯೋಗ ಖಾತ್ರಿ ನಡೆದು ಪಂಚಾಯಿತಿ ಕಾರ್ಯದರ್ಶಿಗಳು, ಪಿಡಿಒಗಳ ಅಮಾನತುಗೊಂಡು ಬಂಧನದ ಭೀತಿಯಲ್ಲಿ ಜಾಮೀನು ಪಡೆದಿದ್ರು. ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಅಂದಿನ ಶಾಸಕ ಉದ್ಯೋಗ ಖಾತ್ರಿ ಅಕ್ರಮವನ್ನ ಬಯಲಿಗೆಳೆದು ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸುವಂತೆ ನೋಡಿಕೊಂಡಿದ್ರು. ಅಧಿಕಾರಿಗಳು, ನೌಕರರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಕೂಡ ಉದ್ಯೋಗ ಖಾತ್ರಿ ಹಗರಣದ ಆರೋಪಿಗಳಾಗಿದ್ರು. ಆ ಪ್ರಕರಣ ಇನ್ನೂ ತಾರ್ಕಿಕ ಅಂತ್ಯ ಕಂಡಿಲ್ಲ. ಹೀಗಿರುವಾಗಲೇ ಮತ್ತೆ ಮತ್ತೆ ಉದ್ಯೋಗ ಖಾತ್ರಿ ಅಕ್ರಮಗಳು ನಡೆಯುತ್ತಿರುವುದು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನು ಅನುಮಾನದಿಂದ ನೋಡುವಂತೆ ಮಾಡಿದೆ.
ಮಲ್ಪಟ್ನ ಗ್ರಾಮ ಪಂಚಾಯಿತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಉದ್ಯೋಗ ಖಾತ್ರಿ ಯೋಜನೆ. ಮಲ್ಪಟ್ನ ಗ್ರಾಮ ಪಂಚಾಯಿತಿ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಉದ್ಯೋಗ ಖಾತ್ರಿ ಯೋಜನೆ.
Voice of Kannadiga News, Hassan ಜಿಲ್ಲೆ ಹಾಸನ.